ಏ ಈಗ ಎಲ್ಲಾರು ಸಾಲ್ ಮುಂದೆ ನಿಂದಿರ್ಬೇಕಾದ್ರ ಮುಂದ.
ಈಗ ಕೊಳ್ಳಾರ ಕೊಳ್ಳಾರ ಕಟ್ರಿ, ಏ ಕೊಳ್ಳಾರ ಗಾಡಿ.
ಸಮಸ್ಯೆ ಬಹಳ ಅದ. ಈಗ ನಾಳೆಗೆ ಹೊತ್ತು ನೋಡ್ರಿ ಕಬ್ಬು ಹೋಗ್ತದ. ಈಗ ದನ ಕರಿಗೆ ಒಂದು ನಾವು ಹೋಗಿ ಎತ್ತ ಗಾಡಿ ತೊಗೊಂಡು ಹೋಗಿ ಮೇವು ತರ್ಬೇಕಂದ್ರ ಸ್ವತಂತ್ರ ಇಲ್ಲಾರಂತ ಹಾದಿ ಕೂತದ. ಒಂದು ನೂರ್ ಸಲ ಆಯ್ತು ಮನವಿ ಕೊಟ್ಟು ಎಮ್ ಎಲ್ ಎ ಕೊಟ್ಟೆವು, ಮೂರ್ ಸಲ ಕೊಟ್ಟಿದ್ದೆವು.
ಏನು
ಎಮ್ ಎಲ್ ಎನು ಏನು ಕಸ ಬಿಟ್ಟೆವ. ಮೊನ್ನ ವಿಧಾನಸಭಾ ಅಧಿಕಾರಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಮತ್ತ ಇವ ಇವ ಬಂದಿದ್ರು ಜಿ ಟಿ ರವಿ ಅವ್ರ ಕೈಯಾಗ ಕೊಟ್ರ ಎಮ್ ಎಲ್ ಕೂಡ ಬಂದ್ರು, ತೆಳಗಿಡ ಕೈ ಹಿಡ್ಕೊಂಡು ಹೋಗಿ ಅವ್ರ ವೈದ್ಯಲ್ಲಿ ಹೋಗ್ದಾರ ಕೂನಿಲ್ಲ. ಇಲ್ಲಿ ವಿಜಯಪುರದಾಗ ಇಂಡಿ ಒಟ್ಟು ತಹಸೀಲ್ದಾರ, ಡಿ ಸಿ, ಎ ಸಿ ಎಲ್ಲರಿಗೂ ಒಟ್ಟು ಮಂದಿ ಹೋಗಿ ಒಂದು ನೂರು ಸಲ ಕೈ ಕಾಲು ಹಿಡಿದಿದ್ದೆವು. ಯಾರಿಗೂ ಕೈ ಜೋಡಿಸ್ತೇವೆ ನೋಡ್ರಪ್ಪ, ಇದೊಂದು ಇಂಥ ಕೆಲಸದ ಗೋರ್ಮೆಂಟ್ ಬಂದದ್ದು ಅರ್ಧ ತಿಂದು ಅರ್ಧಾರೆ ಮಾಡಿ ಒಂದಾರ ಹೋಗಪ್ಲೆ ಬರಪ್ಲೆ ಮಾಡಿ ಅಂತ ಹೇಳಿದೆವು. ಯಾರು ಒಬ್ರು ಇಲ್ಲ. ನೀವು ಅಲ್ಲಿ ಹೋಗಿರಿ ಅವ್ರ ಕೈಲಿ ಮಾಡ್ಕೋರಿ, ಇಲ್ಲಿ ಹೋಗಿರಿ ಇವ್ರ ಕೈಲಿ ಮಾಡ್ಕೋರಿ, ಏನ್ ಮಾಡ್ಕೋತೀರಿ ಮಾಡ್ಕೋರಿ ನೀವು.
ಈಗ ಫ್ಯಾಕ್ಟ್ರಿ ಎಂದ ಚಾಲೂ ಆತವ್ರಿ?
ಹಣ ಮಾತ ಒಟ್ಟು ಅಧಿಕಾರಿಗಳು ಮಾತಾಡಕತ್ತಾರ.
ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಎಂದ ಚಾಲೂ ಆತಾವ ಈಗ?
ಬ್ಯಾಟಿನ ಇಪ್ಪತ್ತೇಳಕ್ಕ
ಒಂದನೇ ತಾರೀಕಿಗೆ.
ಒಂದನೇ ತಾರೀಕು ಏನ್ ಚಲೋ ಆತವ. ಈಗ ಇನ್ನೂ ಆದ್ರ ನಮ್ಮ ಮೆಡಿಗೆ ಮ್ಯಾಲ ಹೊರಗೆ ಮತ್ತೊಂದು ಸೀಮಿಗೆ ಹೋಗ್ಬೇಕಾದ್ರ ಮನುಷ್ಯ ಹೋಗ್ಲಾರ್ದಂಗ ಹಾದಿಗಳು.
ಈಗ ಪಂಚಾಯತಿ ಒಳಗ ಯಾರ್ಯಾರು ಕಾರ್ಯಾಲಯದೊಳಗ ಯಾರ ಯಾರ ಕಾರ್ಯಾಲಯ ಬಾಗಿಲಾಕದ ಮತ್ತು ಇಲ್ಲಿ ಯಾರ್ಯಾರ ಯಾರು ನಿಮಗ್ ಸ್ಪಂದನೆ ಮಾಡಿದ್ರು?
ಇಡೀ ಪಂಚಾಯತಿ ಖೇಡಗಿ, ಬುಯ್ಯಾರ, ನಾಗರಹೊಳಿ ಪಂಚಾಯತಿ ಒಟ್ಟು ಮಂದಿ ಮೆಂಬರ್ಗಳು ಏಳು ಎಂಟು ಮಂದಿ ಮೆಂಬರ್. ಬುಯ್ಯಾರದಾಗ ಒಂಬತ್ತು ಮಂದಿ ಅರ, ಇಲ್ಲಿ ಖೇಡಗಿ ಒಂಬತ್ತು ಮಂದಿ ಅರ, ನಾಗರಹೊಳಿಗೆ ಇಬ್ಬರ. ಇಟ್ಟು ಮಂದಿ ಮೆಂಬರ್ಗಳು ಒಬ್ರು ಒಂದು ಕಿವಿಲಿ ಹಿಂತ ಆಯ್ದ ಹೇಳತ್ತ ಒಬ್ರು ಕೇಳಲ್ಲ. ಕೇಳಿದ್ರು ಒಬ್ರು ನಮಗ್ ಕುನಿ ನಿಮ್ಗೆ ಕುನಿಲ್ಲ ತರ. ವಿಡಿಯೋ ಅಂತೂ ಬಾಗ್ಲಾಕಿ ನಾವ್ ಎಂದ್ ಬರ್ತೇವೆ ಅಂತ ಒಂದ್ ದಿನ ಬಂದಿಲ್ಲ. ನಮ್ಮ ಊರಾಗ ಬಂದ್ ಕಿಸಿದ್ರ ವಾರ್ಡ್ ಸಭೆ ಮಾಡ್ತೀನಿ, ನಿಮ್ಗೆಲ್ಲ ನಾನು ಸಹಕಾರ ಮಾಡ್ತೀನಿ ರೀ, ನಾ ಮಾಡಿಸ್ಕೊಡ್ತೀನಿ ಅಂದವ. ಇನ್ನೂವರೆಗೆ ಏನು ಒಂದ್ ರೂಪಾಯಿ ಕೆಲಸ ಮಾಡಿಲ್ಲ, ಒಬ್ರು ಮಾಡಲ್ಲ ಅಧಿಕಾರಿಗಳು.
ಈ ಹದಿನೈದು ದಿನದ ಹಿಂದ ವಾರ್ಡ್ ಸಭಾ ಮತ್ತು ಗ್ರಾಮ ಸಭಾ ಪಿ ಡಿ ಒ ಮಾಡ್ತೀನಿ ಅಂತ ಹೇಳಿದ್ದ.
ಹಾ ಮಾಡ್ತಂತ ಹೇಳಿ ಊರಾಗ ಬಂದು ಕಟ್ಟಿ ಮೇಲೆ ಒಟ್ಟು ಮಂದಿ ಒಳಗೆ ಇದು ವಿಶ್ವಾಸ ಕೊಟ್ಟು ನಾಲ್ಕು ರಟ್ಟಿ ಹೇಳ್ತೀನಿ ಅಂತ ಹೇಳಿ ಮಾಜಿ ಚೇರ್ಮನ ಬಾಬು ಚಿಕ್ಕಮಗಳೂರ ಅವನಿಗೆ ಫೋನಿಗೆ ಹಚ್ಚಿ ಹೇಳ್ತೀನಿ, ನಾಳೆಗೆ ಎಟ್ಟತ್ತಿದ್ರ ನಾ ಎರಡು ದಿನದಾಗ ಮಾಡ್ತೀನಿ ಅಂತ ಹೇಳವ. ಅದೇ ಬಾಬು ಚೇರ್ಮನ್ ಇಲ್ಲೇನ, ಮತ್ತ ಅವ ಎಲ್ಲೇನ ಪೀಡೋನು ತಪಸ್ಸಿಲ್ಲ. ಮತ್ತ ಎಂದೂನು ಜೀವನದಾಗ ನಮ್ಮ ಊರಿಗೂ ಬಂದಿಲ್ಲ. ಅದು ಹ್ಯಾಂಗ ಕೂನಿಲ್ಲ, ಅವ್ರ ಮೂತಿ ನೋಡಿಲ್ಲ.
ಪಿ ಡಿ ಅವ್ರ ಇದರ ಬದ್ದಲ್ಲ ಫೋನ್ ಹಚ್ಚಿದ್ರಿ, ಏನ್ ನಿಮ್ಗೆ ಏನ್ ಹೇಳಾರ ಕೇಳಾರ ಪಿ ಡಿ ಒ?
ವಿಡಿಯೋ ಫೋನ್ ಹಚ್ಚಿದ್ರ ಅವನಿಗೆ ಒಟ್ಟ ಹೊಳ್ಳಿ ಫೋನ್ ಎತ್ತಿಲ್ಲತ್ತ ಮಾಜಿ ಚೇರ್ಮನ್ಗ. ಮಾಜಿ ಚೇರ್ಮನ್ ಬಂದು ಕೇಳಿದ್ರ ನಾಲ್ಕು ನೋಡ್ತಾವ ಹಿಂದಿನವರೆಗೆ ನಾ ಫೋನ್ ಎತ್ತಿಲ್ಲ, ಫೋನ್ ಬರಲಿ. ಈ ಮಂದಿ ಬಂದಿಲ್ಲಿ ಪಂಚಾಯತಿ ಮುಂದೆ ನಿಂತು ಕೇಳಿದ್ರ ಹೊಯ್ಕೊಳ್ರಿ, ಯಾರು ದಿಕ್ಕಿಲ್ಲ, ಒಂದ್ ಸರಿ ನೀರಿಲ್ಲ, ಒಂದ್ ಏನೂ ಇಲ್ಲ, ಎತ್ಗಳಿಗೆ ಮೇವು ಇಲ್ಲ. ಮುಂಜಾನೆ ಬಂದು ಕೂತಿದೆ, ಬಾಕ್ಲಾಕತ್ ಬಾಕ್ಲಾಕ್ಯಾರ. ರೈತರ ಪರಿಸ್ಥಿತಿ ಎಲ್ಲಿಗೆ ಹೋಗಿ ಮುಟ್ಟ್ಯದ ಅಂತ ಒಂದ್ ಜರ ಅಂತ ಕಾರಣದಿಂದ ನೀವು ಒಂದ್ ಜರ ತಿಳ್ಕೊಂಡಿದ್ರ ನೋಡಿ ಜಾಗ್ರತ್ರ ರೀ.